ಮಂಡ್ಯ ಅಭಿವೃದ್ಧಿಗೆ ತಲೆ ಕೊಡೋಕೂ ಸಿದ್ಧ ಅಖಾಡಕ್ಕೆ ಎಚ್ಡಿಕೆ. ಮೈತ್ರಿ ಸೀಟು ಹಂಚಿಕೆಯಲ್ಲಿ ಮಂಡ್ಯ ಜೆಡಿಎಸ್ ಪಾಲಾಗಿದೆ. ಸುಮಲತಾ ಅವರಿಗೆ ಬೇಸರವಾದರೂ ಹೈಕಮಾಂಡ್ ಕುಮಾರಸ್ವಾಮಿ ಅವರಿಗೆ ಅವರ ಪ್ರತಿಷ್ಠೆಯ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದೆ. ಒಂದ್ ಹಂತದಲ್ಲಿ ಸೀಟು ಹಂಚಿಕೆ ಆಗದೆ ಅಸಮಾಧಾನ ಹೊರಹಾಕಿದ್ದ ಕುಮಾರಸ್ವಾಮಿ ಅವರು ಆ ಮೂಲಕ ಬಿಜೆಪಿಗರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಪರಿಸ್ಥಿತಿ ಕೈ ಮೀರೋದನ್ನ ಅರಿತ ಬಿಜೆಪಿ ಹೈಕಮಾಂಡ್ ಕೊನೆಗೂ ಜೆಡಿಎಸ್ನ ನಿರೀಕ್ಷೆಯಂತೆ ಸೀಟನ್ನ ಬಿಟ್ಟುಕೊಟ್ಟಿದೆ. ಜೆಡಿಎಸ್ನ ಸ್ಥಾನಗಳಾದ ಹಾಸನ, ಕೋಲಾರ, ಮಂಡ್ಯ ಈ ಮೂರರಲ್ಲಿ ಮಂಡ್ಯ ತೀವ್ರ ಕುತೂಹಲ ಕೆರಳಿಸಿದೆ. ಇಲ್ಲಿವರೆಗೆ ಸಿಎಸ್ ಪುಟ್ಟರಾಜು ಅವರು ಜೆಡಿಎಸ್ ಅಭ್ಯರ್ಥಿ ಆಗ್ತಾರೆ ಅಂತಾನೆ ಇದ್ದಿದ್ದು, ಸ್ಥಾನ ಖಚಿತ ಆಗ್ತಾ ಇದ್ದಂತೆ ಲೆಕ್ಕಾಚಾರವೇ ಬದಲಾಗಿದೆ. ಮಗನಿಗೆ ಮದುವೆ ಮಾಡೋಕ್ ಹೋಗಿ ಅಪ್ಪನೇ ಮದುವೆ ಆದ ರೀತಿ ಕುಮಾರಸ್ವಾಮಿ ಅವರದ್ದಾಗಿದೆ ಅಂತ ಸಚಿವ ಚಲುವರಾಯಸ್ವಾಮಿ ಅವರು ಕುಮಾರಸ್ವಾಮಿ ಅವರ ಬಗ್ಗೆ ಈಗ ವ್ಯಂಗ್ಯವಾಡ್ತಿದ್ದಾರೆ. ಮಂಡ್ಯ ಜೆಡಿಎಸ್ ನಾಯಕರು ಮತ್ತು ಕಾರ್ಯಕರ್ತರು ಕುಮಾರಸ್ವಾಮಿ ಸ್ಪರ್ಧೆಗೆ ಒತ್ತಾಯಿಸಿದ್ರು. ನಿಖಿಲ್ ಸ್ಪರ್ಧೆ ಬಗ್ಗೆನೂ ಚರ್ಚೆ ಆಗಿತ್ತು. ಆದ್ರೆ ಅಂತಿಮವಾಗಿ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿಯೋದು ಖಚಿತ ಆಗಿದೆ. ಕಳೆದೆರಡು ದಿನದಿಂದ ಚನ್ನಪಟ್ಟಣ ಮತ್ತು ಮಂಡ್ಯ ನಾಯಕರ ಜೊತೆ ಸಭೆ ನಡೆಸಿದ ಕುಮಾರಸ್ವಾಮಿ ಗೆಲ್ಲೇಬೇಕು ಅನ್ನೋ ಛಲದಲ್ಲಿ ಅಖಾಡಕ್ಕಿಳಿಯೋಕೆ ತೀರ್ಮಾನ ಮಾಡಿದ್ದಾರೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಮೊದಲ ಪಟ್ಟಿಯಲ್ಲೇ ತನ್ನ ಅಭ್ಯರ್ಥಿ ಸ್ಟಾರ್ ಚಂದ್ರು ಹೆಸರನ್ನ ಘೋಷಣೆ ಮಾಡಿ ಪ್ರಚಾರ ಕಾರ್ಯ ಆರಂಭ ಮಾಡಿದೆ. ಇದರ ಜೊತೆ ಎಚ್ಡಿಕೆ ಅವರ ಎದುರಾಳಿ ಚಲುವರಾಯಸ್ವಾಮಿ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸ್ಕೊಂಡ್ ಬರೋಕೆ ಜಿದ್ದಿಗೆ ಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಹಣ ಬಲದಲ್ಲೂ ಮುಂದಿರೋ ಸ್ಟಾರ್ ಚಂದ್ರುವನ್ನ ಸೋಲ್ಸೋಕೆ ಇಲ್ಲಿ ಜೆಡಿಎಸ್ಗೆ ಪ್ರಬಲ ಸ್ಪರ್ಧಿನೇ ಬೇಕಿದೆ. ಸುಮಲತಾ ಅವರಿಗೆ ಟಿಕೆಟ್ ಸಿಗದೇ ಇರೋದ್ರಿಂದ ಒಳಪೆಟ್ಟಿನ ಭೀತಿಯೂ ಕುಮಾರಸ್ವಾಮಿ ಅವರಿಗಿದೆ. ಅಷ್ಟು ಮಾತ್ರವಲ್ಲ, ಅನೇಕ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಕೈ ಸೇರ್ಪಡೆಯೂ ಆಗ್ತಿರೋದ್ರಿಂದ ಇಲ್ಲಿ ಕಾಂಗ್ರೆಸ್ ಪ್ರಬಲ ಪೈಪೋಟಿಯನ್ನ ನೀಡಲಿದೆ. ಈ ಎಲ್ಲ ಬೆಳವಣಿಗೆ ಗಮನಿಸಿದ ದಳಪತಿ ತಾನೇ ಅಖಾಡಕ್ಕಿಳಿದು ಪ್ರತಿಷ್ಠೆಯ ಕಣದಲ್ಲಿ ಗೆದ್ದು ಬೀಗೋಕೆ ಸಿದ್ಧರಾಗ್ತಿದ್ದಾರೆ. ಮಂಡ್ಯ ಜನತೆ ತಮ್ಮನ್ನ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆಯಲ್ಲಿ ಅವರಿದ್ದಾರೆ. ಚನ್ನಪಟ್ಟಣದಿಂದ ಶಾಸಕರಾಗಿರೋದ್ರಿಂದ ಲೋಕಸಭೆ ಸೋತ್ರೆ ನಷ್ಟವೇನಿಲ್ಲ. ಒಂದ್ ವೇಳೆ ಕುಮಾರಸ್ವಾಮಿ ಅವರನ್ನೇ ಅಲ್ಲಿನ ಜನ ಸೋಲ್ಸಿದ್ರು ಅಂತಾದ್ರೆ ಮತ್ಯಾರೇ ನಿಂತಿದ್ರು ಕೂಡ ಸೋಲಿನ ಅಂತರ ಜಾಸ್ತಿ ಆಗ್ತಿತ್ತೇ ವಿನಃ ಬೇರೇನೂ ಬದಲಾವಣೆ ಆಗ್ತಿರ್ಲಿಲ್ಲ. ಅದೇ ಗೆದ್ರೆ ಒಂದ್ ಎಂಪಿ ಸ್ಥಾನದ ಜೊತೆ ಚನ್ನಪಟ್ಟಣವನ್ನು ಮಗನ ಮೂಲಕ ಉಳಿಸ್ಕೊಂಡು ಪುತ್ರನಿಗೆ ಸ್ಥಾನಮಾನ ಕೊಡಿಸುವ ಇರಾದೆ ಕುಮಾರಸ್ವಾಮಿ ಅವರಿಗಿದೆ. ಇನ್ನು ಕುಮಾರಸ್ವಾಮಿ ಮಂಡ್ಯ ಸ್ಪರ್ಧೆಗೆ ಇನ್ನೂ ಒಂದು ಕಾರಣ ಇದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಪುತ್ರ ನಿಖಿಲ್ ಸೋಲಿನ ಹತಾಶೆಯಿಂದ ಕುಮಾರಸ್ವಾಮಿ ಅವರು ಇನ್ನೂ ಪೂರ್ಣವಾಗಿ ಹೊರಬಂದಿಲ್ಲ. ಅಲ್ಲಿ ಮೈತ್ರಿ ಧರ್ಮ ಪಾಲನೆ ಮಾಡದೆ ಆಟವಾಡಿದ ಚಲುವರಾಯಸ್ವಾಮಿ ತಂಡದ ವಿರುದ್ಧ ಅಸಾಧ್ಯ ಕೋಪ ಅವರಿಗಿದೆ. ಇದೆಲ್ಲದಕ್ಕೂ ಗೆಲುವಿನ ಮೂಲಕ ಉತ್ತರಿಸೋಕೆ ಎಚ್ಡಿಕೆ ಸಿದ್ಧರಾಗಿದ್ದಾರೆ. ಒಂದ್ ವೇಳೆ ಮತ್ತೆ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ರೆ ಸಚಿವ ಸ್ಥಾನ ಸಿಗೋದ್ರ ಜೊತೆ ಪಕ್ಷ ಬಲವರ್ಧನೆ ಕೂಡ ಸಾಧ್ಯ. ಯಾವುದೇ ದೃಷ್ಟಿಕೋನದಿಂದ ನೋಡಿದ್ರು ಕುಮಾರಸ್ವಾಮಿ ಅವರು ಅತ್ಯಂತ ಜಾಗರೂಕರಾಗಿ ಸಿಕ್ಕಿರುವ ಸ್ಥಾನ ಗೆದ್ದುಕೊಂಡು ಪಕ್ಷವನ್ನ ಉಳಿಸ್ಕೊಳ್ಬೇಕಿದೆ. ಮಂಡ್ಯವನ್ನ ಕಳೆದುಕೊಂಡ್ರೆ ಬಿಜೆಪಿ ಎದುರು ಬೇಡಿಕೆ ಇಡುವುದಕ್ಕೂ ಕೂಡ ಅದಕ್ಕೆ ಸಾಧ್ಯ ಆಗೋದಿಲ್ಲ. ಇದೆಲ್ಲವನ್ನ ಅರಿತಿರುವ ಕುಮಾರಸ್ವಾಮಿ ಅವರು ಅಂತಿಮವಾಗಿ ತಾವೇ ಸ್ಪರ್ಧೆ ಮಾಡೋಕೆ ತೀರ್ಮಾನ ಮಾಡಿದ್ದಾರೆ. ಒಟ್ಟಾರೆ ಮಾಜಿ ಮುಖ್ಯಮಂತ್ರಿ ಜೆಡಿಎಸ್ ರಾಜ್ಯಾಧ್ಯಕ್ಷರೇ ಖುದ್ದು ಕಣಕ್ಕಿಳಿದಿರೋದ್ರಿಂದ ಮಂಡ್ಯದ ಕಡೆ ಇಂಡಿಯಾ ನೋಡುವಂತಾಗಿದೆ. ಅಖಾಡ ರಂಗೇರ್ಲಿದ್ದು ರೋಚಕ ಹಣಾಹಣಿ ನಡೆಯಲಿದೆ.